ಗೌಡ್ರೆ ನಮಸ್ತೆ.
ನಮಸ್ತೆ.
ಯಾವ ಊರು ಸರ್?
ನಮ್ಮದು ಜಾವಗಲ್ ಹತ್ರ ಉಂಡಿನಾಳು.
ಜಾವಗಲ್ ಹತ್ರ ಉಂಡಿಗ್ನಾಡು.
ಹ್ಞೂ.
Young farmer. ಏನು ಮಾಡ್ತಾಯಿದ್ದೀರಾ
ನಾವು ಜಾಬ್ ಮಾಡ್ತಾಯಿದ್ದೀವಿ ಹಾಸನಲ್ಲಿ, ಜೊತೆಗೆ ಅಗ್ರಿಕಲ್ಚರ್.
ಹಾಸನಲ್ಲಿ? ಅಗ್ರಿಕಲ್ಚರ್. ಏನು ಗಿಡ ತಗೊಳ್ಳೋದಕ್ಕೆ ಬಂದ್ರಿ?
ಇಲ್ಲಿ ಸೀಬೆ, ಆಮೇಲೆ ಏಲಕ್ಕಿ, ತೈವಾನ್ ಸೀಬೆ.
ಹಾಂ, ಯಾವ ಸೀಬೆ ಸರ್? ತೈವಾನ್.
ಹಾಂ,
ಹಾಂ, ಸೀಬೆ ಜೊತೆಗೆ ಬೇರೆ
ಏಲಕ್ಕಿ ಮತ್ತು ಮೆಣಸಿನ ಗಿಡ.
ಕಸಿ ಮಾಡಿರೋ ಮೆಣಸು.
ಹಾಂ ಹೌದು.
ಸೊ ಎಲ್ಲ ಗಿಡಗಳು ಒಂದೇ ಜಾಗದಲ್ಲಿ ಸಿಗ್ತಾ ಇದೆ,
ಕೃಷಿ ಜಾಲ ಒಂದೇ ಥರ ಸಿಗುತ್ತೆ ಅನ್ನೋದು.
ನೀವು ಬೇರೆ ಬೇರೆ ಹುಡ್ಕೊಂಡು ಹೋಗ್ಬೇಕಂತ ಏನಿಲ್ಲ.
ಹೌದು,
ಕೃಷಿ ಒಂದನ್ನೇ ಮಾಡಬೇಡಿ, ಅದ್ರ ಜೊತೆ ಕೆಲಸ ಇರಲೇಬೇಕು. ಯಾರಿಗೇ ಆಗಲಿ ನಾನು ಅದನ್ನೇ ಸಜೆಸ್ಟ್ ಮಾಡೋದು.
ಅದಕ್ಕೆ ಎರಡನ್ನೂ ಮಾಡ್ತಾಯಿದ್ದೀವಲ್ಲ
ನಿಮ್ಮಂಥವ್ರು ಮುಂದೆ ಬರಬೇಕು ಯಾವಾಗಲೂ ಅಗ್ರಿಕಲ್ಚರಲ್ಲಿ ಯೂತ್ಸ. ಹ್ಞೂ ಹ್ಞೂ ಹ್ಞೂ
ನಾವು. ಅದಕ್ಕೆ ಒಂದ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು ಅಂತಾನೆ ಜಾಬ್ ಜಾಬ್ ಮಾಡ್ತಾಯಿದ್ದೀವಿ.
ಹೌದೌದು.
ಅಗ್ರಿಕಲ್ಚರ್ ಅಗ್ರಿಕಲ್ಚರ್ ಅದರಲ್ಲೂ ಮಲ್ಟಿಪಲ್ ಕ್ರಾಪ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ.
ಹ್ಞೂ ಹಾಂ, ನಾನು ನಿಮಗೆ ಸೀಬೆಲಿ ಅಷ್ಟು ಲಕ್ಷ ಮಾಡ್ತೀರಾ, ಏಲಕ್ಕಿಲಿ ಇಷ್ಟು ಲಕ್ಷ ದುಡಿತೀರಾ ಅಂತ ದೇವರಾಣೆಗೂ ಆದಿ ತಪ್ಸಲ್ಲ.
ಇಲ್ಲ, ನಮಗೂ ಅಷ್ಟೊಂದು ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಬಟ್ ಏನೋ ಒಂದು ಮಾಡಬೇಕು, ಏನೋ ಒಂದು ಆಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ.
ಹಾಂ, ಮಾಡಬೇಕು ಅಂತ ಒಳ್ಳೆ ಗಿಡಗಳೇ ಕೊಟ್ಟಿದ್ದೀನಿ, ತೊಂದರೆ ಇಲ್ಲ. ಕಷ್ಟಪಟ್ಟು ಮಾಡಿ, ಅದ್ರ ಜೊತೆ ದಯವಿಟ್ಟು ಕೆಲಸನೂ ಮಾಡ್ಕೊಂಡು ಕೃಷಿ ಮಾಡಿ ಅಷ್ಟೇ.
ಮಾಡಿ.
ಅದ್ರ ಜೊತೆಗೆ ಏನಾರು ಒಂದು ಸೋರ್ಸಸ್ ಇನ್ ಇರಲೇಬೇಕು.
ಹೌದೌದು,
ಸೊ ಕೊಟ್ಟಂಥ ಗಿಡಗಳು ಖುಷಿ ಆಯಿತಾ?
ಖುಷಿ ತಗೊಂಡಿದ್ದೀವಿ, ಹಾಕ್ಬೇಕು, ಬೆಳೆ ಚೆನ್ನಾಗಿ ಬರಬೇಕು, ಅವಾಗ ಮನ್ಸಿಗೆ ಸಮಾಧಾನ.
ರಿಸಲ್ಟ್ ಬರಲಿ, ರಿಸಲ್ಟ್ ಬರಲಿ, ಆವಾಗ ಒಂಥರ ಖುಷಿ, ಕೊಟ್ಟ ದುಡ್ಡಿಗೂ ತಗೊಂಡೋಗಿದ್ದ ಗಿಡಕ್ಕೂ.
ಹೌದು ಹೌದು ಹೌದು.
ಸೊ ಒಳ್ಳೇದಾಗಲಿ ಸರ್. ಆಯಿತು, ಪಾಪ ಅಷ್ಟು ದೂರದಿಂದ ಬಂದಿದ್ದೀರ ಜಾವಗಲ್ಲಿಂದ. ಹೇಗೆ ಗೊತ್ತಾಯ್ತು ಇಲ್ಲಿ ಗಿಡಗಳು ಸಿಗುತ್ತೆ ಅಂತ?
ಇಲ್ಲ, ಅವರು ನಮ್ಮ ಫ್ರೆಂಡು ಇಲ್ಲಿದೆ ಹೋಗೋಣ ಹೋಗೋಣ ಅಂತ ರೆಫರ್ ಮಾಡಿದ್ದು. ಕತ್ಲ ಕಾಣಿಸ್ತಾ ಇಲ್ಲ ಅನ್ಸುತ್ತೆ.
ಕತ್ಲೆ ಅವ್ರು ಕಾಣಿಸ್ತಾ ಇಲ್ಲ. ಓಕೆ, ಅಷ್ಟು ದೂರದಿಂದ ಬಂದಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ ಸರ್. Thank you.
Thank you.
ಹಾಂ.